ಶಿಸ್ತು ಹಾಗೂ ಕಠಿಣ ಪರಿಶ್ರಮದಿಂದ ಸಾಧನೆ ಮಾಡಲು ಸಾಧ್ಯ ಅಂತ ಒಲಿಂಪಿಯನ್ ಚೆಪ್ಪುಡಿರ ಪೂಣಚ್ಚ ಹೇಳಿದ್ದಾರೆ.
ಜಕ್ಕಲು ಎಕ್ಸಸೈಸ್ ಮಾತ್ರ ಹಿಂದೆ ಪೋಯಿ ಈಸಿ thing.
ನಾಪೋಕ್ಲುವಿನ field Marshal KM Cariappa ಕ್ರೀಡಾ ಅಕಾಡೆಮಿ ವತಿಯಿಂದ ಕೆಪಿಎಸ್ ಶಾಲೆಯ ಆಟದ ಮೈದಾನದಲ್ಲಿ ಏರ್ಪಡಿಸಿದ್ದ ಇಪ್ಪತ್ತೈದನೇ ವರ್ಷದ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಮಾತನಾಡಿದರು.
ಎನ್ನೆ ನೋಡಿ ಸರಿ ಜಕ್ಕಲು ಪಾಸ್ ತೋಡೋ ಬನ್ನಿ ಜಕ್ಕಲು ಪ್ರೀತಿ ಮಾಡೋದು. Okay, all the best boys. ಇದನ್ನು ಪುಟ್ಟವಲ್ಲ ಇದೇ ಪೋಯಿ ಗೋಡೆಗೆ ಪೋಯಿ ಗೊತ್ತಪ್ಪ. ನಾನು ಬರೀ ಇಂಡಿದೆ ಕೋಚಸ್ ನಿಂಗೆಲ್ಲ ನಿಂತಪ್ಪ. ಅದು ಎಕ್ಸ್ಟ್ರಾ ಅಡಿಷನಲ್ ನಿಂಗಡೆ ಎಕ್ಸ್ಟ್ರಾ ಪ್ರಾಕ್ಟೀಸ್ ಇಲ್ಲ ತಗೋತೀನಿ. ನೋ ಬಡಿ ನಂಗಳು ಅಷ್ಟಕ್ಕೆ ಟೂ ಅವರ್ಸ್ ನಂಗೆ ಕ್ಯಾಪ್ಸ್ ಕೋಚಸ್ ಕ್ಯಾಂಪ್ ಅಂತ ನಂಗೆ ಪೋಯ್ತು ಗೋಡೆಗೆ ಪೋಯ್ಯುವ. ನಾನು ಕೋಚ್ ನಾನು ಸ್ಪೋರ್ಟ್ಸ್ ಪೋಯ್ತೀನಿ. ನಾಡ ಬಾಡಿ ಇದಲ್ಲಿ ನೋಡಿದ್ದು ಕೋಚ್ ನನ್ನ ಅಕ್ಕದ ಕೋಚಸ್ ಗೊತ್ತಿಪ್ಪ ಇವು ಇಂಥದ್ದು ಕಳಿಪಂಡು. ಅದಕ್ಕೆ ನನ್ನ ಎಕ್ಸ್ಟ್ರೀಮಿಗೆ ಇರ್ತೀವಿ ಫುಲ್ ಬ್ಯಾಕ್ ಗೋಲ್ ಪೊಯ್ಯೋಕೆ ಪಟ್ಟಿಟ್ಟಿದೆ. Then I become the full back. I represent India. That because
ಜೋರಾಗಿ ಹೇಳ್ಬೇಕು.
ಕಿರಿಯ ವಯಸ್ಸಿನಿಂದಲೇ ಮಕ್ಕಳು ಕ್ರೀಡೆಗೆ ಆದ್ಯತೆ ನೀಡಬೇಕು. ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಇಲ್ಲದಿದ್ದಲ್ಲಿ ವ್ಯಕ್ತಿ ಪರಿಪೂರ್ಣತೆ ಹೊಂದಲಾರ. ದೇಹ ಸದೃಢವಾಗಿದ್ದರೆ ಮನಸ್ಸು ಸದೃಢವಾಗಿರುತ್ತದೆ ಮತ್ತು ಶಿಸ್ತು ಹಾಗೂ ಕಠಿಣ ಪರಿಶ್ರಮ ಸಾಧನೆಗೆ ಸಹಕಾರಿ. ಹಿರಿಯ ಕ್ರೀಡಾಪಟುಗಳ ಮಾರ್ಗದರ್ಶನದಿಂದ ಉತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ಮಬಹುದು ಎಂದರು.
extra additional ನಿಂಗಡೆ ಎಕ್ಸ್ಟ್ರಾ ಪ್ರಾಕ್ಟೀಸ್ ಇಲ್ಲ ತಗೋತೀನಿ. ನೋ ಬಡಿ ನಂಗಳು ಅಷ್ಟಕ್ಕೆ ಟೂ ಅವರ್ಸ್ ನಂಗೆ ಕ್ಯಾಪ್ಸ್ ಕೋಚಸ್ ಕ್ಯಾಂಪ್ ಅಂತ ನಂಗೆ ಪೋಯ್ತು ಗೋಡೆಗೆ ಪೋಯ್ಯುವ. ನಾನು ಕೋಚ್ ನಾನು ಸ್ಪೋರ್ಟ್ಸ್ ಪೋಯ್ತೀನಿ. ನಾಡ ಬಾಡಿ ಇದಲ್ಲಿ ನೋಡಿದ್ದು ಕೋಚ್ ನನ್ನ ಅಕ್ಕದ ಕೋಚಸ್ ಗೊತ್ತಿಪ್ಪ ಇವು ಇಂಥದ್ದು ಕಳಿಪಂಡು. ಅದಕ್ಕೆ ನನ್ನ ಎಕ್ಸ್ಟ್ರೀಮಿಗೆ ಇರ್ತೀವಿ ಫುಲ್ ಬ್ಯಾಕ್ ಗೋಲ್ ಪೊಯ್ಯೋಕೆ ಪಟ್ಟಿಟ್ಟಿದೆ. Then I become the full back. I represent India. That because ನೋಡಿ so much discipline and thanks for ಅಣ್ಣ ನಿಂಗಕ್ಕೆ ಗಣನಿಗೆ ಎನ್ನಚಂಜಿ ಹಿಂಗ ನಂಕೊಂಡು ಹಿಂಗಡ ಅಣ್ಣ ಕವಿಯಪ್ಪ ಏನೇನುಂಡು ಹಿಂಗ ಸರ್ವಿಸ್ ಕಳಿಪಕ್ಕ ನಿಂಗಡ ಮಾತ್ರ ಇಪ್ಪಗ ನಂಗೆ ಹಿಂಗಡ ಕಳಿ ನೋಟಿತ್ತು ನಂಗೆಲ್ಲ ಮೋಟಿವೇಟ್ ಮಾಡಿತ್ತು. ಕೊಡೋಕೆ ಗೊತ್ತುಂಡಲ್ಲ ಎಲ್ಲರಿಗೂ ಹಾಕಿ ಅನ್ನೋದು ನಂಗಡ ಇನ್ ಬಾರ್ನ್ ಬ್ಲಡ್ ಬಂದದ್ದು. ಅದಂಗೈತೆ ನಾನು ನಿಂಗಡ ಕೋಚಸ್ ಪಿನ್ನ management that is more important. Without discipline ನಿಂಗೆ ಎಲ್ಲಿಗೂ ಕೊಡಿಬಪ್ಪಗ ಇಲ್ಲ. ಅಂಡ್ ಹಾರ್ಡ್ ವರ್ಕ್ ಇಕ್ಕಲ ವೆರಿ ಇಕ್ಕತ್ರ ಜನರೇಷನ್ is not like ಮುಂದೆ ಹೋಯ್ತು ನಿಂಗೆ ಕೆಲಸ ಕೊಟ್ಟೋ ಏನಿಲ್ಲ. ಇವನ ಸ್ಕೂಲ್ ನೋಡಿ ಎಲ್ಲ ನೈಂಟಿ ಫೈವ್ ಅಂಡ್ ಅಬೋವ್ ಎಲ್ಲರಿಗೂ ನೈಂಟಿ ಫೈವ್ ಕಿಟ್ಟಿದ್ದೆ ಕೊಟ್ಟು ಸಿ ಏನಂಗ ಚಂಜಿ ಇಕ್ಕತ್ರ ಕಾಂಪಿಟೇಟಿವ್ ವರ್ಲ್ಡ್ ನಿಂಗೆ have to face ಇದನ್ನ ಎಲ್ಲ ಟ್ಯಾಲೆಂಟ್ ಬರೀ ಹಾಕಿ ಅಲ್ಲ ಇಲ್ಲಿ ಉള്ള ಮಕ್ಕ ನಿಂಗೆ ಬರೀ ಹಾಕಿರೋ ಮಾತ್ರ ನಂಗೆ ಬಪ್ಪಿಲ್ಲ. ಸೋ ಮೆನಿ ಟ್ಯಾಲೆಂಟ್ ಇಪ್ಪ ನಿಂಗೆ ಚೇಂಜಸ್ ಅಪ್ಪ ಇಕ್ಕ ನಿಂಗಡ ಯಂಗ್ ಜನರೇಷನ್ ಇಕ್ಕ ಚೆರಿಯ ಮಕ್ಕ ಆ ಕುಂಜಿ ಎಂತ ಕಳಿಪ ನಂಗೆ ಗೊತ್ತಾಪ್ಲಿಕ್ಕ.
ಏನಾಯ್ತು ಇಕ್ಕ ಹಿಂಗ ಹಿಂಗ ಮೋಟಿವೇಟ್ ಮಾಡುವ ನಿಂಗೆ ನಿಂಗೆ ಅಂದ್ರೆ ಪೋಪಿರ ಇದೆ. ಆಚೆ ನಾನು ಒಣ್ಣೋಚಿ ಮಕ್ಕಕ್ಕೆಲ್ಲರೂ ಕೊಂಡೋಯ್ತು ಹಾರ್ಡ್ ಇದು ಮಾಡೋದು. ಹಿಂಗೆ ಮೆಂಟಲ್ ಸ್ಟ್ರೆಂತ್, ಹಿಂಗೆ ಯೋಗ ಇಂಥದ್ದೆಲ್ಲ ಜನ ನಿಂಗೆ ಫ್ರೀ ಮಾಡು. ನಂಗೆ ಮಿಂಜ ನಂಗಡ ಅಪ್ಪ ಅವಂಗೆಲ್ಲ ಪೊಲಕನ ಕುಳ್ಚಿತ ಬಿಂಜ ಅಲ್ಲ ಈವ್ನಿಂಗ್ ಕಳ್ಚಿತಲ್ಲ ಬಿಂಜ ನಂಗೆ ಸ್ವಾಮಿ ಎಣ್ಣೆ ದೇವ ಇದು ಮಾಡು. ಇಕ್ಕ ಪೊಲಕನ ಇರ್ತದೆ ಅಂದನೆ ನಿಂಗೆ ಯೋಗ ಇದೆಲ್ಲ ನಿಂಗೆ ಇದು ಮಾಡೋದು. ಬೇರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗತಿ ಮಕ್ಕಳೇ. ನಂಗ ನಂಗಡ ಮಕ್ಕ ಎನ್ನಾಚಿ ನಂಗಕ್ಕೂ ಈಗ ನಂಗಳು ಡಿಸಿಪ್ಲಿನ್ ರೀ. ಹಿಂಗಡ ಹಿಂಗಕ್ಕೆಲ್ಲ ಗೊತ್ತು ನಂಗೆ. ಇಪ್ಪ ಹಿಂಗೆಲ್ಲ ಬ್ಯಾಂಗ್ಳೂರ್ ಬಂತು ಮೀಟಪ್ ಇಂತು ನಂಗೆ ಗ್ರೌಂಡ್ರೇ ಮೀಟಪ್ ಅಕ್ಕ ಗ್ರೌಂಡ್ ಹಚ್ಚಿ ನಂಗೆ ಹಚ್ಚಿ ಅಂದನೆ ನಾನು education also more important than sports. ಕೊಡಗಿನ ಜನತೆ ಬಹಳ ಪಾಲ್ಗೊಂಡು ಅಥ್ಲೆಟಿಕ್ಸಲ್ಲಿ ಅಶ್ವಿನಿ ನಾಚಪ್ಪ, ರೀತ್ ದೇವಯ್ಯ, ಪೂವಮ್ಮ ಇವರೆಲ್ಲ ಭಾರತ ದೇಶಕ್ಕೆ ಪ್ರತಿನಿಧಿಸಿ ಒಳ್ಳೆಯ ಕೊಡಗಿಗೆ ಒಳ್ಳೆಯ ಹೆಸರನ್ನು ತೆಗೆದಿದ್ದಾರೆ. ಹಾಗೆ ನಾವು ಈಗ ನೋಡುವಾಗ ಎಲ್ಲ ಈಗ ಕೊಡಗಿಗೆ ಎಷ್ಟು ಅಪಾರವಾಗಿ ಕ್ರೀಡೆಯಿಂದ ನಮ್ಮ ಮಕ್ಕಳು ಮತ್ತು ಮುಂದಿನ ಪೀಳಿಗೆಗಳಿಗೆ ಒಳ್ಳೆಯ ಇದನ್ನು ಕೊಡಲಿಕ್ಕೆ ಉದಾರವಾಗಿ ನಮ್ಮ ಕ್ರೀಡಾಪಟುಗಳು ಕೊಡಗಿನಿಂದ ಒಳ್ಳೆಯ ಪ್ರದರ್ಶನ ಕೊಟ್ಟು ನಮ್ಮ ಕೊಡಗಿಗೆ ಹೆಸರು ಕೊಟ್ಟಿದ್ದಾರೆ. ಬಾಕ್ಸಿಂಗ್ ಇದೆ, ಫೆನ್ಸಿಂಗ್ ಇದೆ, ಶಟಲ್ ಬ್ಯಾಡ್ಮಿಂಟನ್ ಇದೆ, ಟೆನ್ನಿಸ್ ಇದೆ. ಈಗ ರೋಹನ್ ಬೋಪಣ್ಣ ಅವರು ನೋಡಿದ್ರೆ ಅವರು ಎಷ್ಟೋ ವರ್ಷದಿಂದ ಆಡ್ತಿದ್ದಾರೆ. ಅವರು ಅಷ್ಟೇ ಭಾರತಕ್ಕೆ ಪ್ರತಿನಿಧಿಸಿದ ಒಳ್ಳೆಯ ಹೆಸರನ್ನು ತಗೊಂಡು ಬಂದಿದ್ದಾರೆ. ಅಶ್ವಿನಿ ಪೊನ್ನಪ್ಪ ಶಟ್ಲಲ್ಲಿ ಬಗೆದಿದ್ದಾರೆ. ಹಾಗೆ ಈಗ ನಮ್ಮ ಪಾಂಡಣ್ಣ ಕುಟ್ಟಣಿಯವರು ನಮ್ಮ ಈ ಕುಟುಂಬ ಕುಟುಂಬದ ಕೌಟುಂಬಿಕ ಹಾಕಿ ಟೂರ್ನಮೆಂಟು ಇಪ್ಪತ್ತೈದು ವರ್ಷದಿಂದ ಮಾಡ್ತಿದ್ದಾರೆ. ಸತತವಾಗಿ ಮಾಡಿದ್ದಕ್ಕೆ ಮತ್ತು ನಮ್ಮ ಮಕ್ಕಳಿಗೆ ಅದೊಂದು ಉದಾರವಾಗಿ ಒಂದು ಕೊಡುಗೆ ಕೊಟ್ಟ ಹಾಗೆ ಆಯ್ತು. ಎಲ್ಲ ಮಕ್ಕಳು ಅವರವರ ಇದಕ್ಕೆ ಕುಟುಂಬಕ್ಕೆ ಆಡಿ ಮಕ್ಕಳಿಗೆ ಒಳ್ಳೆಯ ಉತ್ತೇಜನ ಕೊಡ್ತಿದ್ದಾರೆ. ಅಲ್ಲದೆ ಈಗ ಮುಂಚೆದಾಗೆ ಕೊಡಗಿನಲ್ಲಿ ಹಾಕಿದ್ದು ಸ್ವಲ್ಪ ಕೋಚಿಂಗ್ ಕ್ಯಾಂಪ್ ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಕೋಚಿಂಗ್ ಕ್ಯಾಂಪ್ ಇದು ನಿಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಇದರದ್ದು ಪ್ರಯುಕ್ತವಾಗಿ ಇಲ್ಲಿನ ನಾಪಕಲ್ ಊರಿನಲ್ಲಿ ಜನರಿಗೆ ಮಕ್ಕಳಿಗೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಮಾಡೋದಕ್ಕೆ ಈ ನಾಪಕಲಿನ ಆಡಳಿತ ಮಂಡಲ ಅವರಿಗೆ ನಾನು ಕೃತಜ್ಞತೆಯನ್ನು ಕೋರುತ್ತೇನೆ. ಈಗ ಮಕ್ಕಳಿಗೆ ಒಂದು ಸ್ಫೂರ್ತಿಯಾಗಿ ಕೊಡೋದು ಕುಟುಂಬ ಕುಟುಂಬದ ಟೂರ್ನಮೆಂಟ್ ಆಗುವುದಕ್ಕೆ ಮಕ್ಕಳಿಗೆ ಒಂದು ಹಾಕಿಯ ಒಂದು ಬೇಸ್ ಹೇಳಿದ್ರೆ ಕೋಚಿಂಗ್ ಕೋಚಿಂಗ್ ಕೊಡ್ತಾ ಇದ್ದಾರೆ. ಈಗ ಬಾಳಲೆಯಲ್ಲಿ ಹೀಗಾಗಿ ಲೆಫ್ಟಿನೆಂಟ್ ಕರ್ನಲ್ ಬಿ ಕೆ ಸುಬ್ರಹ್ಮಣ್ಯವರು ನಲವತ್ತು ನಲವತ್ತೈದು ಮಕ್ಕಳ ಒಂದು ಮೊದಲ ಬಾರಿಗೆ ಮಾಡಿ ಸತತವಾಗಿ ಮಾಡಲಿಕ್ಕೆ ಅವರು ಮಾಡಿದ್ದಾರೆ. ಒಳ್ಳೆಯ ಪ್ರೋತ್ಸಾಹ ಅವರ ಪೋಷಕರು ಕೊಟ್ಟಿದ್ದಾರೆ. ಇದಕ್ಕಾಗಿ ಮುಖ್ಯ ಕಾರಣ ಇದು ಪೋಷಕರು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡುವುದಕ್ಕಾಗಿ ನಮ್ಮ ಹೀಗೆ ಆಕೆ ಹಳೆಯ ಆಟಗಾರರಾದ ಬಿ ಕೆ ಸುಬ್ರಹ್ಮಣ್ಯ ಅಂದರೆ ಪೊನ್ನಂಪೇಟೆಯಲ್ಲಿ ಕ್ಯಾಂಪ್ ಆಗ್ತಿದೆ ಬಿಪಿನ್, ಹಾಗೆ ಈಗ ನಾಪುಕೊಲಿ ಮತ್ತು ಗೋಣಿಕೊಪ್ಪಲಲ್ಲಿ ಗೋಣಿಯಲ್ಲ ಪೊನ್ನಂಪೇಟೆಯಲ್ಲಿ ಸಹ ನಮ್ಮ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಆಗಿದ್ದಕ್ಕೆ ನಮ್ಮ ಕೊಡಗಿನ ಟೂರ್ನಮೆಂಟಿಗೂ ಮತ್ತು ಕೊಡಗಿನ ಮಕ್ಕಳಿಗೂ ಮುಂದಿನ ಪೀಳಿಗೆಗೆ ಇದಾಗಲಿಕ್ಕೆ ಒಂದು ಒಳ್ಳೆಯ ಇದನ್ನು ಕೊಟ್ಟಿದ್ದಾರೆ.
ನಿವೃತ್ತ ಸೈನಿಕ ಕೊಂಡಿರ ಗಣೇಶ್ ಮಾತನಾಡಿ, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕ್ರೀಡಾ ಅಕಾಡೆಮಿ ವತಿಯಿಂದ ಇಪ್ಪತ್ತೈದು ವರ್ಷಗಳು ನಿರಂತರವಾಗಿ ಶಿಬಿರವನ್ನು ನಡೆಸ್ತಾ ಬರ್ತಾ ಇದ್ದು, ಇದರಿಂದ ಗ್ರಾಮೀಣ ಭಾಗದ ಮಕ್ಕಳಿಗೆ ಪ್ರಯೋಜನಕಾರಿಯಾಗಲಿದೆ ಎಂದರು. ಈ ಸಂದರ್ಭ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕ್ರೀಡಾ ಅಕಾಡೆಮಿಯ ಖಜಾಂಚಿ, ಮುಖ್ಯ ತರಬೇತುದಾರರಾಗಿರುವ ಮಾಜಿ ಸೈನಿಕ ಕೇಟೋಳಿರ ಡಾಲಿ ಅಚ್ಚಪ್ಪ, ಕಾರ್ಯದರ್ಶಿ ಮಾಚೆಟ್ಟಿರ ಕುಸು ಕುಶಾಲಪ್ಪ, ನಿರ್ದೇಶಕರಾದ ದುಗ್ಗಳ ಸದಾನಂದ ನಿರ್ದೇಶಕರಾದ ದುಗ್ಗಳ ಸದಾನಂದ, ತರಬೇತುದಾರರಾದ ಅರೇಡ ಗಣೇಶ್, ಬಿದ್ದಾಟಂಡ ಮಮತಾ ಚಿಣ್ಣಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.